ನಮಸ್ಕಾರ, ಮತ್ತೊಮ್ಮೆ infowithswathi ಚಾನಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ, ಮತ್ತೊಮ್ಮೆ ಮರಳಿ ಸ್ವಾಗತ. ವಿಷಯ ಏನಪ್ಪಾ ಇವತ್ತಿಂದು ಅಂತ ಹೇಳಿದ್ರೆ, ರೇಷನ್ ಕಾರ್ಡ್ಗೆ ಇವತ್ತು ಲಾಸ್ಟ್ ಡೇಟ್. ಹೌದು, ಲಾಸ್ಟ್ ಡೇಟ್ ಇವತ್ತಾಗಿದೆ. ಏನಕ್ಕೆ ಈ ಲಾಸ್ಟ್ ಡೇಟು, ಯಾಕೆ, ಏನು ಕತೆ, ಪ್ರತಿಯೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋನ ನೋಡ್ತಾ ಇರಿ. ಸೊ ಈಗ ರೇಷನ್ ಕಾರ್ಡಿನ ಬಗ್ಗೆನೇ ಎಲ್ಲ ಕಡೆನೂ ಮಾಹಿತಿಗಳು ಬರ್ತಾ ಇದೆ. ನಿಮಗೆ ಲಾಸ್ಟ್ ಡೇಟು ಅನ್ನೋದ್ರ ಬಗ್ಗೆ ವಿಡಿಯೋಸ್ಗಳು ಬರ್ತಾ ಇದೆ, ಎಲ್ಲನೂ ಇದೆ. ಹೌದು, ಯಾಕೆ ಅಂತ ಹೇಳ್ತೀನಿ. eKYC ಮಾಡಿಸ್ಕೊಳ್ಳೋದಕ್ಕೆ ನಿಮಗೆ ಜಾನ್ವರಿ ತಿಂಗಳು ಕೊನೆವರೆಗೂ ಕಾಲಾವಕಾಶನ ಕೊಟ್ಟಿದ್ರು. ಜನ ಇನ್ನೂ ಸಹ ಮಾಡಿಸ್ಕೊಂಡಿಲ್ಲ. ಬರೋಬ್ಬರಿ ಡಿಸೆಂಬರಿಂದ ಜಾನ್ವರಿವರೆಗೂ ನಿಮಗೆ eKYC ಮಾಡಿಸ್ಕೊಳ್ಳೋದಕ್ಕೆ ಸರ್ಕಾರದಿಂದ ಅವಕಾಶನ ಕಲ್ಪಿಸ್ಕೊಟ್ಟಿದ್ರು. ಎಲ್ಲಿ ಹೋಗಿ ನಿಮ್ಮ ರೇಷನ್ ಡಿಪೋಗಳಲ್ಲಿ ಫ್ರೀ ಆಫ್ ಕಾಸ್ಟಲ್ಲಿ APL, BPL, Antyodaya card ಯಾರ್ಯಾರ ಹತ್ರ ಎಲ್ಲ ಇದೆ ಎಲ್ಲರೂ ಹೋಗಿ ಮಾಡಿಸ್ಕೋಬೋದಾಗಿತ್ತು. ಜನ ಇದನ್ನೂ ಸಹ ನೆಗ್ಲೆಕ್ಟ್ ಮಾಡಿದ ಕಾರಣ ಇವಾಗ ಸರ್ಕಾರದವರು ಇದಕ್ಕೆ ಕಡೆಯ ದಿನಾಂಕನ ಘೋಷಣೆ ಮಾಡಿದ್ರು. ಜಾನ್ವರಿ 31ನೇ ತಾರೀಕು ತನಕ ನಾವು ಕಾಲಾವಕಾಶ ಕೊಡ್ತೀವಿ, ಅದಾದ ನಂತರ ನಾವು ಕ್ಯಾನ್ಸಲೇಷನ್ ಮಾಡ್ತೀವಿ, ರೇಷನ್ ಕಾರ್ಡ್ನ ಯಾರೆಲ್ಲ ಮಾಡಿಸ್ಕೊಂಡಿಲ್ಲ ಅಂತವ್ರದ್ದು ಕ್ಯಾನ್ಸಲ್ ಮಾಡಿ ಬಿಡ್ತೀವಿ ರೇಷನ್ ಕಾರ್ಡ್ನ ಅಂತ ಹೇಳಿದ್ರು. ಈಗ ಬಂದಿರುವಂಥ ಸರ್ವೆ ಪ್ರಕಾರ ಇನ್ನೂ 40% ಜನ ರೇಷನ್ ಕಾರ್ಡ್ದು eKYC ಮಾಡಿಸಿಲ್ಲ ಅಂತ ಹೇಳಿ ವರದಿ ಬರ್ತಾ ಇರುವಂಥದ್ದು. 40% ಜನ ಇನ್ನೂ eKYCನ ಮಾಡಿಸಿಲ್ಲ. ಎಲ್ಲ ಸೆಕ್ಟರ್ APL, BPL, Antyodaya ಎಲ್ಲಾರ್ದೂ ಅಷ್ಟೇ, ಯಾರ್ದೆಲ್ಲ ರೇಷನ್ ಕಾರ್ಡು eKYCನ ಮಾಡಿಸ್ಕೊಂಡಿಲ್ಲ, ಇವತ್ತು ಕಡೆಯ ದಿನಾಂಕ, ಈಗಲೂ ಕಾಲಾವಕಾಶ ಇದೆ. 40% ಜನ ಮಾಡಿಸ್ಕೊಂಡಿಲ್ಲ. ಸೊ ನೀವು ಸಹ ಹೋಗಿ ಮಾಡಿಸ್ಕೊಂಬರ್ಬೋದು, ದಯವಿಟ್ಟು ಹೋಗಿ ಮಾಡಿಸ್ಕೊಂಬನ್ನಿ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಜಾನ್ವರಿ 15ನೇ ತಾರೀಕಿನ ಮೇಲೆ ನಿಮಗೆ ರೇಷನ್ಗಳು ಸಿಗೋದಿಲ್ಲ. ಯಾವುದೇ ರೇಷನ್ ಕಾರ್ಡಿಂದ ನೀವು ಫಲಾನುಭವಿಗಳಾಗಿದ್ರೆ, ಯೋಜನೆಗಳಿಂದ ಲಾಭ ಪಡೀತಾ ಇದ್ರೆ ಎಲ್ಲಾನು ಸಹ ಟೋಟಲ್ ಆಗಿ ಕ್ಯಾನ್ಸಲ್ ಆಗುವಂಥ ಚಾನ್ಸಸ್ ಇದೆ. ಸೊ ಇವತ್ತು ಕಡೆ ಅಂತ ಹೇಳಿದ್ದಾರೆ, ಮುಂದೆ ಎಕ್ಸ್ಟೆಂಡ್ ಮಾಡ್ತಾರಾ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಎಕ್ಸ್ಟೆಂಡ್ ಮಾಡಿದ್ರು ನಾನು ವಿಡಿಯೋನ ಮಾಡಿ ತಿಳಿಸ್ಕೊಡ್ತೀನಿ, ಆರಾಮಾಗಿ ಹೋಗಿ ಮಾಡಿಸ್ಕೋಬೋದು ಅಂತ ಹೇಳಿ. ಬಟ್ ಸದ್ಯದ ಮಟ್ಟದಲ್ಲಿ ಇವತ್ತು ಕಡೆಯ ದಿನಾಂಕ eKYC ಮಾಡಿಸ್ಕೊಳ್ಳೋದಿಕ್ಕೆ. ಏನೇನು ಡಾಕ್ಯುಮೆಂಟ್ಸ್ ತೊಗೊಂಡೋಗ್ಬೇಕು ಅಂತ ಹೇಳಿದ್ರೆ, ನಿಮ್ಮ ಆಧಾರ್ ಕಾರ್ಡು, ಮನೆಯಲ್ಲಿ ರೇಷನ್ ಕಾರ್ಡ್ ಲಿಸ್ಟಲ್ಲಿ ಯಾರ್ಯಾರ್ದೆಲ್ಲ ಹೆಸರಿದೆ, ಅಪ್ಪ, ಮಗಳು, ಮಗ ಅಥವಾ ಹೆಂಡತಿ, ಇಷ್ಟು ಜನದಿದೆ ಅಂದರೆ ಪ್ರತಿಯೊಬ್ಬರೂ ಹೋಗ್ಬೇಕಾಗತ್ತೆ. ಪ್ರತಿಯೊಬ್ಬರದ್ದು ಆಧಾರ್ ಕಾರ್ಡು ತೊಗೊಂಡು ಹೋಗ್ಬೇಕಾಗತ್ತೆ. ತೊಗೊಂಡೋಗಿ ನೀವು ರೇಷನ್ ಡಿಪೋಗಳಲ್ಲಿ ರೇಷನ್ ತೊಗೊತೀರ ತಾನೇ ಪ್ರತಿ ತಿಂಗಳು, ಆ ಡಿಪೋಗಳಿಗೆ ಹೋಗ್ತೀರಾ, ನಿಮ್ಮ ತಮ್ಮ ಇಂಪ್ರೆಷನ್ನ ಕೊಡಬೇಕಾಗತ್ತೆ, ಹೆಬ್ಬೆಟ್ಟಿನ ಒಂದು ಇಂಪ್ರೆಷನ್ನ ಕೊಡಬೇಕು. ಆಮೇಲೆ ನಿಮ್ಮ ಮೊಬೈಲ್ಗೆ OTP ಬರುತ್ತೆ, OTPನ ಹೇಳಿದ್ರೆ eKYC ಮುಗಿಯುತ್ತೆ. eKYCನ ಮಾಡಿಸ್ಬೇಕು. ಈ ಥರ ಪ್ರೊಸೀಜರ್ ಸಿಂಪಲ್. ರೇಷನ್ ಕಾರ್ಡ್ ಎತ್ಕೊಂಡೋಗಿ, ಆಧಾರ್ ಕಾರ್ಡ್ ಎತ್ಕೊಂಡೋಗಿ ಅಷ್ಟೇ, ಮೊಬೈಲ್ ಎತ್ಕೊಂಡೋಗಿ OTP ಬರುತ್ತೆ. ಸೊ ಇದಿಷ್ಟು ಎತ್ಕೊಂಡೋದ್ರೆ eKYCನ ಫ್ರೀ ಆಫ್ ಕಾಸ್ಟಲ್ಲಿ ಮಾಡ್ಕೊಡ್ತಾ ಇದ್ದಾರೆ. ಸರ್ವರ್ ಸಮಸ್ಯೆ ಅದು ಇದು ಅಂತ ಹೇಳ್ತಾರೆ ನೋಡಿ, ನಿಮ್ಮ ಡಿಪೋಗಳಿಗೆ ಹೋಗ್ಬೇಕು ಅನ್ನೋದು ಏನೂ ರೂಲ್ಸ್ ಇಲ್ಲ. ಯಾವ ಡಿಪೋಗಾದ್ರೂ ಹೋಗಿ ಮಾಡಿಸ್ಕೋಬೋದು, ತೊಂದರೆ ಇಲ್ಲ. ಬಟ್ ಏನಂದ್ರೆ ನಿಮ್ಮ ಡಿಪೋಗಳಿಗೆ ಹೋದ್ರೆ ನಿಮಗೆ ಗೊತ್ತಿರೋರು ಇರ್ತಾರೆ, ದಿನನಿತ್ಯ ನೀವುಗಳು ಓಡಾಡ್ತಾ ಇರ್ತೀರ ಅಲ್ಲೆಲ್ಲ. ಸೊ ಅವಾಗ ಏನಾಗುತ್ತೆ, ಗೊತ್ತಿರೋರಲ್ವ ಅಂತ ಹೇಳಿ ಟಕ್ಕಂತ ಮಾಡ್ಕೊಡೋ ಚಾನ್ಸಸ್ ಕೂಡ ಇರುತ್ತೆ ಅಂತ ಹೇಳಿ ನಿಮ್ಮ ರೇಷನ್ ಡಿಪೋಗಳಿಗೆ ಹೋಗಿ ಅಂತ ಹೇಳಿ ಸ್ಟ್ರೆಸ್ ಮಾಡುವಂಥದ್ದು. ಬಟ್ ಎನಿ ಡಿಪೋಗೆ ಹೋಗಿ ಮಾಡಿಸ್ಕೋಬೋದು. ಕರ್ನಾಟಕದ ಯಾವ ಮೂಲೆಯಿಂದ ಏನಾದರೂ ವಿಡಿಯೋ ನೋಡ್ತಾ ಇರಿ, eKYCಗೆ ಇವತ್ತು ಕಡೆಯ ದಿನಾಂಕ, ಲಾಸ್ಟ್ ಡೇಟ್ ಇದೆ. ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಜೊತೆಗೆ ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಗೊತ್ತಾಗ್ಲಿ ಲಾಸ್ಟ್ ಡೇಟ್ ಇದೆ ಅಂತ ಹೇಳಿ. ಇದೇ ಥರ ವಿಡಿಯೋಸ್ಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.